Hosadurga ರಾಗಿ ಖರೀದಿ ಕೇಂದ್ರದಲ್ಲಿ ರೈತರಿಗೆ ಮೋಸ ಆಗ್ತಿದೆಯಂತೆ. ಖರೀದಿ ಕೇಂದ್ರವನ್ನೇ ನಂಬಿ ಬಂದ ಅನ್ನದಾತರಿಗೆ ವಂಚನೆ ಮಾಡಲಾಗ್ತಿದೆ ಅನ್ನೋ ಗಂಭೀರ ಆರೋಪ. 50 ಕೆಜಿ ರಾಗಿ ಪ್ಯಾಕೆಟ್ ತೂಕದಲ್ಲಿ 1 ಕೆಜಿ ಮೋಸ ಆಗ್ತಿದೆ ಅನ್ನೋ ಆರೋಪ. ಪ್ರತಿನಿತ್ಯ ಅನ್ನದಾತರಿಗೆ ನೂರಾರು ಕ್ವಿಂಟಲ್ ರಾಗಿ ವಂಚನೆ ಮಾಡಲಾಗ್ತಿದೆಯಂತೆ. ಹಮಾಲಿ ಟೆಂಡರ್ ಆಗಿದ್ರು ಕೂಡ ಪ್ರತಿ ಚೀಲಕ್ಕೆ 50 ರೂಪಾಯಿ ವಸೂಲಿ ಮಾಡ್ತಿದ್ದಾರಂತೆ. ಅಧಿಕಾರಿಗಳು ಹಾಗೆ ಹಮಾಲಿಗಳ ಮೋಸಕ್ಕೆ ಸಿಲುಕಿ ಬಡ ರೈತರು ಒದ್ದಾಡ್ತಿದ್ದಾರೆ. ಹಣ ವಸೂಲಿ ಮಾಡುವ ವಿಡಿಯೋ ರೈತರ ಮೊಬೈಲ್ನಲ್ಲೇ ಸೆರೆಯಾಗಿದೆ.
ಅಣ್ಣ, ನಾವಿನ್ನು ದುಡ್ಡು ಹತ್ಬೇಕಲ್ಲಿ ಏನ ಸರ್ ನೋಡಲ್ಲ, ಅಲ್ಲಿ ಆ ವೈಟಿಗೆ ಇನ್ನೂ ಜಾಸ್ತಿ ಹೊಡಿಬೇಕು.
ಇಲ್ಲ ಅಣ್ಣ, 50 ಕಮ್ಮಿ ಕೊಡು.
ಹಿಡ್ಕೊಂಡ್ರೆ ಹಿಡ್ಕೊ ಹಿಡ್ಕೊ,
ಬೇಡ ಬೇಡ, ಹಿಡ್ಕೊಂಡು ಹೋಗ್ಬೇಕ, ಪರವಾಗಿಲ್ಲ.
ನಾವಿನ್ನು ದುಡ್ಡು ಹತ್ಬೇಕಲ್ಲಿ ಏನ ಸರ್ ನೋಡಲ್ಲ, ಅಲ್ಲಿ ಆ ವೈಟಿಗೆ ಇನ್ನೂ ಜಾಸ್ತಿ ಹೊಡಿಬೇಕು.
4,300 ಕೊಟ್ಟು ನಾಲ್ಕು ಎಷ್ಟಾಗದು? 4,850. ನೀನ್ 4,300 ಕೊಟ್ರೆ
ದಂಡ ಸರ್, ದುಡ್ಡು.
ಎಷ್ಟು ಇಸ್ಕೊತಾ ಇದ್ದಾರೆ?
ಒಂದು ಪ್ಯಾಕೆಟ್ 50 ರೂಪಾಯಿ ಸರ್.
ಓಕೆ, ಏನ್ ಸರ್ಕಾರ ಆದೇಶ ಇದೆಯಾ ಹಂಗಂತ?
ಏನು ಅದು ಗೊತ್ತಿಲ್ಲ ಸರ್, ನಾವು ತೂಗಲ್ಲ ಅಂತ.
ಅಲ್ಲ, ನೀವಾಗೆ ಕೊಡ್ತೀರಾ, ಅವ್ರು ಕೇಳಿಸ್ಕೊತಾರ?
ಕೇಳಿಸ್ಕೊಂತಾರೆ ಸರ್.
ಕೊಡ್ಲಿಲ್ಲ ಏನ್ ಮಾಡ್ತಾರೆ?
ತೂಗಲ್ಲ ಅಂತಾರೆ.
ಏನ್ ಹೇಳ್ತೀರಿ ಈಗ?
ನಾವ್ ಅವ್ರಿಗೆ ಹೇಳೋದು.
ಒಟ್ಟು ನಮ್ ಗಾಡಿಯಲ್ಲಿ 45 ಕ್ವಿಂಟಲ್.
ಎಷ್ಟು ಕೊಟ್ರಿ ದುಡ್ಡು?
ನಾವು 4,500 ಕೊಟ್ಟು.
ಯಾಕೆ ಕೊಟ್ರಿ?
ಕೊಡ್ಲೇಬೇಕು ಅಂತ ಸರ್, ಕೊಡಲ್ಲ, ಅದು ತೂಗಲ್ಲ ಅಂದ್ರು.
ನೀವು ಎಷ್ಟು ತೂಕ ಮಾಡಿದ್ರೆ ಈಗ ರೂಲ್ ಪ್ರಕಾರ ಎಷ್ಟು ತೂಕ ಮಾಡ್ಕೋಬೇಕು ಅದು ಒಂದು ಪ್ಯಾಕೆಟ್ಗೆ?
50-600 ಗ್ರಾಮ್ ಸರ್. ನಾವು ಒಂದು 51 ಕೆಜಿ ತಂದಿದ್ವಿ ಸರ್.
ಅಂದ್ರೆ ಎಕ್ಸ್ಟ್ರಾ ಜಾಸ್ತಿ ಆಗ್ತಿದೆ. ನಿಮ್ಗೆ ಅನ್ಯಾಯ ಆಗ್ತಾ ಇದೆಯಾ?
ಅನ್ಯಾಯ ಆಗ್ತಾ ಇದೆ ಸರ್.
ಕೇಳಲ್ವಾ ಅವ್ರು? ಪ್ರಶ್ನೆ ಮಾಡ್ಲಿಲ್ಲ.
ನಾವ್ ಹೇಳ್ತೀವಪ್ಪ ಕೊಡಿ ಅಂತ ಹೇಳ್ತೇವನಪ್ಪ ನಾವು. ಅವ್ರ ಪ್ರೀತಿ ಅವ್ರು ಕೊಟ್ರೆ ಇಸ್ಕೊತಾರೆ, ಇಲ್ಲ ಅಂದ್ರೆ ಇಲ್ಲ ಸರ್.
ಬೆಳೆದಿಲ್ವಾ? ಗೊಬ್ಬರ ಹಾಕಿಲ್ವಾ? ಉತ್ತಿಲ್ವಾ? ಬೆಳೆದಿಲ್ವಾ?
ಇಸ್ಕೊತಾರೆ, ಎಲ್ಲ ತರ ಇಲ್ಲ ಸರ್.
ನಮ್ಮ ಹತ್ರ ಇದೆ 700 ರೂಪಾಯಿ ಕಡಿಮೆ ಕೊಟ್ಟಿರೋದಕ್ಕೆ ವಾಪಸ್ ರೈತನ ಕೈಯಲ್ಲಿ ದುಡ್ಡು ಕೊಟ್ಟಿದ್ದಾರೆ. ಅವರ ಹೊರಗಡೆ ರೈತರು ಏನ್ ಹೇಳ್ತಾರಂದ್ರೆ ಇದಕ್ಕೆ ನಿಮ್ ಕುಮ್ಮಕ್ಕಿದೆ.
ಇಲ್ಲ ಇಲ್ಲ ಸರ್, ಇಲ್ಲ, ನಾವು ಕೊಡಿ ಅಂತ ಹೇಳೋದು.
ನಿಮ್ಮಲ್ಲಿ ರೂಲ್ ಪ್ರಕಾರ ಎಷ್ಟು ತೂಕ ಮಾಡಬೇಕು?
56, 56.
50, 600. ಎಲ್ಲ ಪ್ಯಾಕೆಟ್ ಅಷ್ಟೇ ಮಾಡ್ತೀರಾ? ಜಲ್ದಿಗೆ ಹಾಕ್ತೀರಾ?
ರ್ಯಾಂಡಮ್ ಆಗಿ ಚೆಕ್ ಮಾಡ್ಕೊಂಡು ತಗೋತೀವಿ. ರ್ಯಾಂಡಮ್ ಆಗಿ ಚೆಕ್ ಮಾಡ್ತಾ.
ರ್ಯಾಂಡಮ್ ಅಂದ್ರೆ ಹೆಂಗೆ?
ಅಂದ್ರೆ ಈಗ ಚೆನ್ನಾಗಿರೋದು ನೋಡ್ತೀವಿ, ಒಂದೆರಡು ಹಾಕ್ತೀವಿ.
100 ಚೀಲದಲ್ಲಿ ಒಂದ್ ಚೀಲ ಚೆಕ್ ಮಾಡಿದ್ರೆ ಹೆಂಗ್ ಗೊತ್ತಾಗುತ್ತೆ?
ಚೆಕ್ ಮಾಡ್ತೀವಿ, ಅವಾಗ ಚೆಕ್ ಮಾಡ್ತಾ ಇರ್ತೀವಿ.
ಅವ್ರ ಬದುಕೇನು?
ಒಂದ್ ವರ್ಷ ಆದ್ರೂ ಆಗಲ್ಲ. ಅವ್ರು ಬದುಕೊಂಡ್ರೆ ಇಲ್ಲಿ ಹೆಂಗ್ ಬದುಕ್ತಾರೆ ಜನ?
ಯಾಕೆ ಯಾಕೆ
Hosadurga ರಾಗಿ ಖರೀದಿ ಕೇಂದ್ರದಲ್ಲಿ ರೈತರಿಗೆ ಮೋಸ ಆಗ್ತಿದೆಯಂತೆ. ಖರೀದಿ ಕೇಂದ್ರವನ್ನೇ ನಂಬಿ ಬಂದ ಅನ್ನದಾತರಿಗೆ ವಂಚನೆ ಮಾಡಲಾಗ್ತಿದೆ ಅನ್ನೋ ಗಂಭೀರ ಆರೋಪ. 50 ಕೆಜಿ ರಾಗಿ ಪ್ಯಾಕೆಟ್ ತೂಕದಲ್ಲಿ 1 ಕೆಜಿ ಮೋಸ ಆಗ್ತಿದೆ ಅನ್ನೋ ಆರೋಪ. ಪ್ರತಿನಿತ್ಯ ಅನ್ನದಾತರಿಗೆ ನೂರಾರು ಕ್ವಿಂಟಲ್ ರಾಗಿ ವಂಚನೆ ಮಾಡಲಾಗ್ತಿದೆಯಂತೆ. ಹಮಾಲಿ ಟೆಂಡರ್ ಆಗಿದ್ರು ಕೂಡ ಪ್ರತಿ ಚೀಲಕ್ಕೆ 50 ರೂಪಾಯಿ ವಸೂಲಿ ಮಾಡ್ತಿದ್ದಾರಂತೆ. ಅಧಿಕಾರಿಗಳು ಹಾಗೆ ಹಮಾಲಿಗಳ ಮೋಸಕ್ಕೆ ಸಿಲುಕಿ ಬಡ ರೈತರು ಒದ್ದಾಡ್ತಿದ್ದಾರೆ. ಹಣ ವಸೂಲಿ ಮಾಡುವ ವಿಡಿಯೋ ರೈತರ ಮೊಬೈಲ್ನಲ್ಲೇ ಸೆರೆಯಾಗಿದೆ.
ಒಂದ್ 50 ಕಮ್ಮಿ ಕೊಡು, ಇಸ್ಕೊಂತಿಲ್ಲ ಅನ್ನಲ್ಲ. 350 ತಗೊಂಡು ಯಾರು ಕಮ್ಮಿ ಇಸ್ಕೊಂತಾರೆ?
ನಾವಿನ್ನು ದುಬ್ಬತ್ ಬೇಕಲ್ಲಿ ರಸ ನೋಡಲ್ಲ, ಅಲ್ಲಿ ಆ ವೈಟಿಗೆ ಇನ್ನೂ ಜಾಸ್ತಿ ಹೊಡಿಬೇಕು.
ಎಲ್ಲಾರು ಕೈ ಎತ್ಬಿಟ್ರೆ ಇಲ್ಲ ಅಣ್ಣ, 50 ಕಮ್ಮಿ ಕೊಡು, ಹಿಡ್ಕೊ, ಬೇಡ ಬೇಡ, ಹಿಡ್ಕೊಂಡು ಹೋಗ್ಬೇಕ, ಪರವಾಗಿಲ್ಲ.
ಹಿಡ್ಕೊಂಡ್ರೆ ಹಿಡ್ಕೊ ಅಣ್ಣ, ನಾವಿನ್ನು ದುಬ್ಬತ್ ಬೇಕಲ್ಲಿ ರಸ ನೋಡಲ್ಲ, ಅಲ್ಲಿ ಆ ವೈಟಿಗೆ ಇನ್ನೂ ಜಾಸ್ತಿ ಹೊಡಿಬೇಕು.
ಎಲ್ಲಾರು ಕೈ ಎತ್ಬಿಟ್ರೆ
400
4,300 ಕೊಟ್ಟೆ ಅಣ್ಣ, 4,300 ಕೊಟ್ಟು ನಾಲ್ಕು ಎಷ್ಟಾಗೋದು? 4,850. ನೀನ್ 4,300 ಕೊಟ್ರೆ
ದಂಡ ಸರ್, ದುಡ್ಡ.
ಎಷ್ಟು ಇಸ್ಕೊತಾ ಇದಾರೆ?
ಒಂದು ಪ್ಯಾಕೆಟ್ 50 ರೂಪಾಯಿ ಸರ್.
ಓಕೆ, ಏನ್ ಸರ್ಕಾರ ಆದೇಶ ಇದೆಯಾ ಹಂಗಂತ?
ಏನು ಅದು ಗೊತ್ತಿಲ್ಲ ಸರ್.
ನೀವು ಎಷ್ಟು
ನಾವು ತೂಗಲ್ಲ ಅಂತ.
ಅಲ್ಲ, ನೀವಾಗೆ ಕೊಡ್ತೀರಾ, ಅವ್ರು ಕೇಳಿಸ್ಕೊತಾರ?
ಕೇಳಿಸ್ಕೊಂತಾರೆ ಸರ್.
ಕೊಡ್ಲಿಲ್ಲ ಏನ್ ಮಾಡ್ತಾರೆ?
ತೂಗಲ್ಲ ಅಂತಾರೆ.
ಏನ್ ಹೇಳ್ತೀರಿ ಈಗ?
ನಾವ್ ಅವ್ರಿಗೆ ಹೇಳೋದು
ಎಷ್ಟು ರಾಗಿ ತಂದಿದ್ರಿ?
ಒಟ್ಟು ನಮ್ ಗಾಡಿಯಲ್ಲಿ 45 ಕ್ವಿಂಟಲ್.
ಎಷ್ಟು ಕೊಟ್ರಿ ದುಡ್ಡು?
ನಾವು 4,500 ಕೊಟ್ಟು.
ಯಾಕೆ ಕೊಟ್ರಿ?
ಅವು ಕೊಡ್ಲೇಬೇಕು ಅಂತ ಸರ್, ಕೊಡಲ್ಲ, ಅದು ತೂಗಲ್ಲ ಅಂದ್ರು.
ಹಾ ಹಾ ನೀವು ಎಷ್ಟು ತೂಕ ಮಾಡಿದ್ರೆ ಈಗ ರೂಲ್ ಪ್ರಕಾರ ಎಷ್ಟು ತೂಕ ಮಾಡ್ಕೋಬೇಕು ಅವರು ಒಂದು ಪ್ಯಾಕೆಟ್ಗೆ?
50 600 ಗ್ರಾಮ್ ಸರ್. ನಾವು ಒಂದು 51 ಕೆಜಿ ತಂದಿದ್ವಿ ಸರ್.
ಅಂದ್ರೆ ಎಕ್ಸ್ಟ್ರಾ ಜಾಸ್ತಿ ಆಗ್ತಿದ್ದಾರೆ. ನಿಮ್ಗೆ ಅನ್ಯಾಯ ಆಗ್ತಾ ಇದೆಯಾ?
ಅನ್ಯಾಯ ಆಗ್ತಾ ಇದೆ ಸರ್.
ಕೇಳಲ್ವಾ ಅವ್ರು? ಪ್ರಶ್ನೆ ಮಾಡ್ಲಿಲ್ಲ?
ನಾವ್ ಹೇಳ್ತೀವಪ್ಪ ಕೊಡಿ ಅಂತ ಹೇಳ್ತೇವನಪ್ಪ ನಾವು. ಅವ್ರ ಪ್ರೀತಿ
ಪ್ರೀತಿಯಿಂದ ಅವ್ರಿಗೇನ್ರಿ ಇಲಾಖೆ ಬೆಳೆದಿಲ್ವಾ?
ಅವ್ರು ಕೊಟ್ರೆ ಇಸ್ಕೊತಾರೆ, ಇಲ್ಲ ಅಂದ್ರೆ ಇಲ್ಲ ಸರ್.
ಗೊಬ್ಬರ ಹಾಕಿಲ್ವಾ? ಉತ್ತಿಲ್ವಾ? ಬೆಳೆದಿಲ್ವಾ?
ಇಸ್ಕೊತಾರೆ, ಎಲ್ಲ ಆತರ ಇಲ್ಲ ಸರ್.
ನಮ್ಮ ಹತ್ರ ಇದೆ. 700 ರೂಪಾಯಿ ಕಡಿಮೆ ಕೊಟ್ಟಿರೋದಕ್ಕೆ ವಾಪಸ್ ರೈತನ ಕೈಯಲ್ಲಿ ದುಡ್ಡು ಕೊಟ್ಟಿದ್ದಾರೆ. ಅವರ ಹೊರಗಡೆ ರೈತರು ಏನ್ ಹೇಳ್ತಾರಂದ್ರೆ ಇದಕ್ಕೆ ನಿಮ್ ಕುಮ್ಮಕ್ಕಿದೆ.
ಇಲ್ಲ ಇಲ್ಲ ಸರ್, ಇಲ್ಲ, ನಾವು ಕೊಡಿ ಅಂತ ಹೇಳಲ್ಲ.
ನಿಮ್ಮಲ್ಲಿ ರೂಲ್ ಪ್ರಕಾರ ಎಷ್ಟು ತೂಕ ಮಾಡಬೇಕು?
56, 56.
50 600. ಏನು ಎಲ್ಲ ಪ್ಯಾಕೆಟು ಅಷ್ಟೇ ಮಾಡ್ತೀರಾ? ಜಂಡಿಗೆ ಹಾಕ್ಬೇಕಾ?
ರ್ಯಾಂಡಮ್ ಆಗಿ ಚೆಕ್ ಮಾಡ್ಕೊಂಡು ತಗೋತೀವಿ. ರ್ಯಾಂಡಮ್ ಆಗಿ ಚೆಕ್ ಮಾಡ್ತಾ
ರ್ಯಾಂಡಮ್ ಆಗಿ ಅಂದ್ರೆ ಹೆಂಗೆ?
ಚೆನ್ನಾಗಿರೋದು ನೋಡ್ತೀವಿ, ಒಂದೆರಡು ಈಗ ಹಾಕ್ತೀವಿ.
100 ಚೀಲದಲ್ಲಿ ಒಂದ್ ಚೀಲ ಚೆಕ್ ಮಾಡಿದ್ರೆ ಹೆಂಗ್ ಗೊತ್ತಾಗುತ್ತೆ?
ಚೆಕ್ ಮಾಡ್ತೀವಿ, ಅವಾಗ ಚೆಕ್ ಮಾಡ್ತಾ ಇರ್ತೀವಿ.
ಎಲ್ಲ ಚೆಕ್
ಒಂದ್ ವರ್ಷ ಆದ್ರೂ ಆಗಲ್ಲ.
ಬದುಕೇನು?
ಒಂದ್ ವರ್ಷ ಆದ್ರೂ ಆಗಲ್ಲ. ಅವ್ರು ಬದುಕೊಂಡ್ರೆ ಇಲ್ಲಿ ಹೆಂಗ್ ಬದುಕ್ತಾರೆ ಜನ?
ಯಾಕೆ ಯಾಕೆ?
Hosadurga ರಾಗಿ ಖರೀದಿ ಕೇಂದ್ರದಲ್ಲಿ ರೈತರಿಗೆ ಮೋಸ ಆಗ್ತಿದೆಯಂತೆ. ಖರೀದಿ ಕೇಂದ್ರವನ್ನೇ ನಂಬಿ ಬಂದ ಅನ್ನದಾತರಿಗೆ ವಂಚನೆ ಮಾಡಲಾಗ್ತಿದೆ ಅನ್ನೋ ಗಂಭೀರ ಆರೋಪ. 50 ಕೆಜಿ ರಾಗಿ ಪ್ಯಾಕೆಟ್ ತೂಕದಲ್ಲಿ 1 ಕೆಜಿ ಮೋಸ ಆಗ್ತಿದೆ ಅನ್ನೋ ಆರೋಪ. ಪ್ರತಿನಿತ್ಯ ಅನ್ನದಾತರಿಗೆ ನೂರಾರು ಕ್ವಿಂಟಲ್ ರಾಗಿ ವಂಚನೆ ಮಾಡಲಾಗ್ತಿದೆಯಂತೆ. ಹಮಾಲಿ ಟೆಂಡರ್ ಆಗಿದ್ರು ಕೂಡ ಪ್ರತಿ ಚೀಲಕ್ಕೆ 50 ರೂಪಾಯಿ ವಸೂಲಿ ಮಾಡ್ತಿದ್ದಾರಂತೆ. ಅಧಿಕಾರಿಗಳು ಹಾಗೆ ಹಮಾಲಿಗಳ ಮೋಸಕ್ಕೆ ಸಿಲುಕಿ ಬಡ ರೈತರು ಒದ್ದಾಡ್ತಿದ್ದಾರೆ. ಹಣ ವಸೂಲಿ ಮಾಡುವ ವಿಡಿಯೋ ರೈತರ ಮೊಬೈಲ್ನಲ್ಲೇ ಸೆರೆಯಾಗಿದೆ.
50 ಕಮ್ಮಿ ಕೊಡು, ಇಸ್ಕೊಂತಿಲ್ಲ ಅನ್ನಲ್ಲ. 350 ಕೊಡೋಣ, ಯಾರು ಕಮ್ಮಿ ಇಸ್ಕೊಂತಾರೆ?
ನಾವಿನ್ನು ದುಡ್ಡು ಹತ್ಬೇಕಲ್ಲಿ ರಸ ನೋಡಲ್ಲ, ಅಲ್ಲಿ ಆ ವೈಟಿಗೆ ಇನ್ನೂ ಜಾಸ್ತಿ ಹೊಡಿಬೇಕು.
ಇಲ್ಲ ಅಣ್ಣ, 50 ಕಮ್ಮಿ ಕೊಡು, ಇಸ್ಕೊಂತ ಎಷ್ಟಾದ್ರೂ ಕೊಡಲ್ಲ. ಬೇಡ ಬೇಡ, ಹಿಡ್ಕೊಂಡು ಹೋಗ್ಬೇಕ, ಪರವಾಗಿಲ್ಲ.
ನಾವಿನ್ನು ದುಡ್ಡು ಹತ್ಬೇಕಲ್ಲಿ ರಸ ನೋಡಲ್ಲ, ಅಲ್ಲಿ ಆ ವೈಟಿಗೆ ಇನ್ನೂ ಜಾಸ್ತಿ ಹೊಡಿಬೇಕು.
4,300 ಕೊಟ್ಟೆ ಅಣ್ಣ, 4,300 ಕೊಟ್ಟು 4 ಎಷ್ಟಾಗದು? 4,850. ನೀನ್ 4,300 ಕೊಟ್ರೆ.
ದಂಡ ಸರ್, ದುಡ್ಡ.
ಎಷ್ಟು ಇಸ್ಕೊತಿದ್ದಾರೆ?
ಒಂದು ಪ್ಯಾಕೆಟ್ 50 ರೂಪಾಯಿ ಸರ್.
ಓಕೆ, ಏನ್ ಸರ್ಕಾರ ಆದೇಶ ಇದೆಯಾ ಹಂಗಂತ?
ಏನು ಅದು ಗೊತ್ತಿಲ್ಲ ಸರ್ ನಮ್ಗೆ.
ನೀವು ಎಷ್ಟು ತಂದಿದ್ರಿ ರಾಗಿ?
ನಾವು ತೂಗಲ್ಲ ಅಂತಂದ್ರು.
ಅಲ್ಲ, ನೀವಾಗೆ ಕೊಡ್ತೀರಾ, ಅವ್ರು ಕೇಳಿ ಇಸ್ಕೊತಾರ?
ಕೇಳಿಸ್ಕೊಂತಾರೆ ಸರ್,
ಕೊಡ್ಲಿಲ್ಲ ಏನ್ ಮಾಡ್ತಾರೆ?
ತೂಗಲ್ಲ ಅಂತಾರೆ
ಈಗ ನೀವು ಎಷ್ಟು ರಾಗಿ ತಂದಿದ್ರಿ?
ಏನ್ ಹೇಳ್ತೀರಿ ಈಗ?
ನಾವ್ ಅವ್ರಿಗೆ ಹೇಳಲ್ಲ ಸರ್,
ಒಂದ್ ನಿಮಿಷ,
ಸರ್.
ತೂಗಿ ಅಂತಾನೆ ಹೇಳೋದು.
ಎಷ್ಟು ರಾಗಿ ತಂದಿದ್ರಿ?
ಒಟ್ಟು ನಮ್ ಗಾಡಿಯಲ್ಲಿ 45 ಕ್ವಿಂಟಲ್.
ಎಷ್ಟು ಕೊಟ್ರಿ ದುಡ್ಡು?
ನಾವು 4,500 ಕೊಟ್ಟು ಸರ್.
ಯಾಕೆ ಕೊಟ್ರಿ?
ಅವು ಕೊಡ್ಲೇಬೇಕು ಅಂತ ಸರ್, ಕೊಡಲ್ಲ, ಅದು ತೂಗಲ್ಲ ಅಂದ್ರು.
ಹಾ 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 ನೀವು ಎಷ್ಟು ತೂಕ ಮಾಡಿದ್ರಿ? ಈಗ ರೂಲ್ ಪ್ರಕಾರ ಎಷ್ಟು ತೂಕ ಮಾಡ್ಕೋಬೇಕು ಅವ್ರು ಒಂದ್ ಪ್ಯಾಕೆಟ್ಗೆ?
ಸರ್ 50 600 ಗ್ರಾಮ್ ಸರ್. ನಾವು ಒಂದು 51 ಕೆಜಿ ತಂದಿದ್ವಿ ಸರ್.
ಅಂದ್ರೆ.